ಸಡಗರ ಸಂಭ್ರಮದಿಂದ ಜರುಗಿದ ಶಾಲಾ ವಾರ್ಷಿಕೋತ್ಸವ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಪಟ್ಟಣದ ಶ್ರೀ ವೀರೇಂದ್ರ ಪಾಟೀಲ್ ಶಾಲೆಯ ಆವರಣದಲ್ಲಿ 22ನೇ ಶಾಲಾ ವಾರ್ಷಿಕೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಮಾಡಲಾಯಿತು. ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಸುಂದರವಾಗಿ ನಡೆಸಿಕೊಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಶಬ್ರ ಕರುಣೇಶ್ವರ ಶಿವಾಚಾರ್ಯರು, ಅಧ್ಯಕ್ಷತೆ ಕೈಲಾಸನಾಥ್ ಪಾಟೀಲ್, ಮುಖ್ಯ ಅತಿಥಿಗಳಾಗಿ ಜಯಶ್ರೀ ಕುಲಕರ್ಣಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರುತಿ ಎಂಗನೂರ್, ಸಿಪಿಐ ಅಂಬರಾಯ ಕಮಾನಮನಿ, ಅಭಿನಂದನ್ ಪಾಟೀಲ್, ಪೂಜಾ ಪಾಟೀಲ್, ಬಸವರಾಜ್ ಮಳಿ ಮತ್ತು ಚಿಂತನ್ ರಾಥೋಡ್, ಧೂಳಪ್ಪ ಹೊಡೆಬೀರನಹಳ್ಳಿ, ಬಸವರಾಜ್ ಸಜ್ಜನ್, ಕವಿತಾ ಕಲಬುರ್ಗಿ, ಆನಂದ್ ಟೈಗರ್ ಗೌಸ್ಮಿಯಾ, ಶಾಲೆಯ ಪ್ರಾಂಶುಪಾಲರು, ಮುಖ್ಯ ಗುರುಗಳು, ಶಾಲಾ ಮಕ್ಕಳು ಹಾಗೂ ಪೋಷಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Rajendra Prasad, JK News Kannada, Chincholi. Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಅದರ ಶಿಕ್ಷಣಕ್ಕೆ ಎಷ್ಟು ಮಹತ್ವ ಇದೆ ಅಂತ ಇಲ್ಲಿ ಈ ಒಂದು ಸಂಸ್ಥೆ ಇಲ್ಲಿ ಹೆಮ್ಮರವಾಗಿ ಇಲ್ಲಿ ಬೆಳಿಬೇಕಾದ್ರೆ ಇಲ್ಲಿ ಬಹಳ ಪರಿಶ್ರಮ ಇದೆ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಇದೆ. ಅದರಲ್ಲಿ ಆ ಒಂದು ಬೇರೆ ಬೇರೆ ಕ್ಷೇತ್ರಕ್ಕೆ ಹೋಗಬೇಕಾದ್ರೆ ಶಿಕ್ಷಣ ಸಹಿತ ಇಲ್ಲಿ ಮಹತ್ವ ಕೊಡ್ತಾ ಇದೆ. ಪ್ರತಿಯೊಬ್ಬ ಪಾಲಕರು, ಪೋಷಕರು ಅವರ ಅಭಿಲಾಷೆ ಏನದಪ್ಪ, ಅವ್ರ ಕನಸು ಏನದ, ಅವ್ರ ಆಸೆ ಆಕಾಂಕ್ಷೆ ಏನದಂದ್ರೆ ತಮ್ಮ ಮಕ್ಕಳಿಗೆ ಉತ್ತಮವಾದ ಒಳ್ಳೆಯ ಒಂದು ಅಕ್ಷರ ಜ್ಞಾನ ಮಾಡಬೇಕು.
ಟ್ರಸ್ಟ್ ನಾವೇನು ಶುರು ಮಾಡಿದ್ವಿ, ಇದು ಈಗಾಗಲೇ 22 ವರ್ಷ ದಾಟಿದೆ. ವೀರೇಂದ್ರ ಪಾಟೀಲ್ ಶಿಕ್ಷಣ ಟ್ರಸ್ಟು ಇದು ನಮ್ಮ ಕುಟುಂಬದ ಟ್ರಸ್ಟ್ ಅಲ್ಲ, ಇದು ಒಂದು ಪಬ್ಲಿಕ್ ಟ್ರಸ್ಟ್. ಈ ಪಬ್ಲಿಕ್ ಟ್ರಸ್ಟ್ನಲ್ಲಿ ಎಲ್ಲ ಈ ತಾಲೂಕಿನ ಗಣ್ಯಮಾನ್ಯರೆಲ್ಲರೂ ಇರ್ತಾರೆ. ಇವತ್ತು ಶಿಕ್ಷಣ ಸಂಸ್ಥೆ ನಡೀತಾ ಇದೆ ಅಂತಂದರೆ ಅದು ಕೇವಲ ನಮ್ಮ ಬಸವರಾಜ ಮಲ್ಲಿಯಿಂದ ನಡೀತಾ ಇದೆ ಅಂತ ಹೇಳಬೇಕಾಗ್ತದೆ. ಯಾಕಂದ್ರೆ ಅವರೊಬ್ಬರೇ ಜವಾಬ್ದಾರಿ ವಹಿಸಿ ಇವತ್ತು ಈ ಶಿಕ್ಷಣ ಸಂಸ್ಥೆ ಇಷ್ಟು ದೊಡ್ಡದಾಗಲಿಕ್ಕೆ ಕಾರಣ ಆಗಿದ್ದಾರೆ. ಜೊತೆ ಜೊತೆಗೆ ವೀರೇಂದ್ರ ಪಾಟೀಲ್ರ ಹೆಸರು ಕೂಡ ಕೆಲಸ ಮಾಡಿದೆ. ಇವತ್ತು ಪಾಟೀಲ್ರ ಹೆಸರು ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲರೂ ಗೌರವದಿಂದ ಕಾಣುವಂತಹ ಒಂದು ಹೆಸರು.
ये जनाः ಅನನ್ಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ತಾವುಂಡವರ ಅನ್ನ ನೀರಿಲ್ಲದೆಯೇ ಕೂಪದಲ್ಲಿ ಬಿದ್ದು ಏಳುತ್ತಲಿದ್ದವರು. ತಾವುಂಡವರು ಅನ್ನ ನೀರಿಲ್ಲದೆಯೇ ಕೂಪದಲ್ಲಿ ಬಿದ್ದು ಏಳುತ್ತಲಿದ್ದವರು. ಸಿಕ್ಕಿಹೆ ಅನ್ನ ನೀರು ಯೋಗಕ್ಷೇಮದ ಪಡು ಈ ದಿವ್ಯ ಶಕ್ತಿ. ಹೊಣೆ ಹೊತ್ತಿಹುದು ಆ ಅಗತ್ಯವಿಲ್ಲ. ಉಸಿರು ಕೊನೆಯಾಗುವವರೆಗೂ ಹೊರಟಿಹೆ ತುಳಿಯುತ್ತಿಹೆ ಕಲ್ಲು ಮುಳ್ಳುಗಳ ಹಾದಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.